ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ನಿಮ್ಮೆಲ್ರಿಗೂ ಕೂಡ ಗುಡ್ ನ್ಯೂಸ್ ಇದೆ. ಇನ್ನ ಕೇವಲ 4ರಿಂದ 5 ದಿನದಲ್ಲಿ Gruhalakshmi ಯೋಜನೆಯ 19ನೇ ಕಂತಿನ ಹಣ ಬಿಡುಗಡೆ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮೀಡಿಯಾದಲ್ಲಿ ಉತ್ತರವನ್ನ ಕೊಟ್ಟಿರುವಂತದ್ದು. ಅಂದ್ರೆ ಅವರು ಟ್ವೀಟ್ ಕೂಡ ಮಾಡಿದ್ದಾರೆ ಇವಾಗ. ಅಂದ್ರೆ ಈಗ ಬರುವಂತ Gruhalakshmi ಯೋಜನೆ 19ನೇ ಕಂತಿನ ಹಣ ಒಂದೇ ಸತಿ ಎಲ್ರಿಗೂ ಈ ಸಲ ಬರೋದಿಲ್ಲ, ಹಂತ ಹಂತವಾಗಿ ಬರುತ್ತೆ. ಅಂದ್ರೆ 3 ಹಂತದಲ್ಲಿ ಬಿಡುಗಡೆಯನ್ನ ಮಾಡ್ತಾರಂತೆ. ಈಗ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಇದೇನ್ ಅನಿತಾ ಹೊಸದಾಗಿ ಹೇಳ್ತಾ ಇದ್ದೀರಾ, ಹಂತ ಹಂತವಾಗಿ ಅಂದ್ರೆ ಇನ್ನೂ ಎಷ್ಟು ದಿನ ತಗೋತಾರೆ ಅಂದ್ಬಿಟ್ಟು. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಕ್ಲಾರಿಟಿಯನ್ನ ಕೊಡ್ತೀನಿ. ಅಂದ್ರೆ ಬಿಡುಗಡೆ ಮಾಡಿದ ತಕ್ಷಣ ಎಲ್ರಿಗೂ ಬರೋದಿಲ್ಲ, 3 ಹಂತದಲ್ಲಿ. ಮೊದಲನೇ ಹಂತದಲ್ಲಿ ಸ್ವಲ್ಪ ಜನಗಳಿಗೆ ಬರುತ್ತೆ, ಎರಡನೇ ಹಂತದಲ್ಲಿ ಇನ್ನ ಮಿಕ್ಕಿದ ಸ್ವಲ್ಪ ಲಕ್ಷಾಂತರ ಜನಗಳಿಗೆ ಬರುತ್ತೆ, ಮತ್ತೆ ಮೂರನೇ ಹಂತದಲ್ಲಿ ಮತ್ತೆ ಕೊಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಇನ್ಫಾರ್ಮೇಶನ್ ನಿಮ್ಗೆ ತಿಳಿಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ವಿಡಿಯೋನ ಮಧ್ಯದಲ್ಲಿ ಯಾರು ಕೂಡ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬೇಡಿ. ಸೊ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ರೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಫುಲ್ ವಿಡಿಯೋನ ನೋಡಿ, ಹಾಗೆ ಫುಲ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಅಂಡ್ ಇದಿಷ್ಟೇ ಅಲ್ಲ, ಸೊ ಈಗ PUC result ಬಂದಿದೆ, ಅಂದ್ರೆ 2nd PUC ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಸೊ ಹಲವಾರು ಕಡೆ, ಅದು ಮೈಸೂರು ಇರ್ಲಿ, ಬೆಂಗಳೂರು ಇರ್ಲಿ, ಹಾಸನ ಇರ್ಲಿ, ತುಮಕೂರು ಇರ್ಲಿ, ಸೊ ಒಂದೊಂದು ಜಿಲ್ಲೆಗೆ ಮಿನಿಮಮ್ ಅಂದ್ರು 4ರಿಂದ 5 ಮಕ್ಕಳು ಸೂಸೈಡ್ ಮಾಡ್ಕೊಂತಾ ಇದ್ದಾರೆ. ನಿಜವಾಗ್ಲೂ ಬೇಜಾರಾಗ್ತಾ ಇದೆ. ಅಂದ್ರೆ PUC result ಬಂದಿರೋದ್ರಿಂದ ಫೇಲ್ ಆದೆ ಅಂತ. ಇನ್ನೊಂದ್ ಕಡೆ ಫಸ್ಟ್ ಕ್ಲಾಸ್ ಕೂಡ ಬಂದಿದ್ದಾರೆ ಮಕ್ಕಳು, ಓಕೆನಾ. ಫಸ್ಟ್ ಕ್ಲಾಸ್ ಬಂದಿದ್ರು ಕೂಡ ಹ್ಯಾಂಗ್ ಮಾಡ್ಕೊಂಡ್ರು ಅಂತದ್ದು. ಅಂದ್ರೆ ಫಸ್ಟ್ ಕ್ಲಾಸ್ ಬಂದಿದ್ರು ಕೂಡ ನೇಣಾಕೊಂಡು ಸತ್ತೋಗಿದ್ದಾರೆ. ನಿಜವಾಗ್ಲೂ ಇದನ್ನ ನೋಡ್ತಾ ಇದ್ರೆ ಸೊ ನಿಜವಾಗ್ಲೂ ನಮ್ಮ ಮಕ್ಳಾಗ್ಲಿ ನಿಮ್ಮ ಮಕ್ಳಾಗ್ಲಿ ಮಕ್ಳು ಮಕ್ಳೇ ಅಲ್ವಾ. ಸೊ ನಮ್ಮ ವಿಡಿಯೋದಲ್ಲೂ ಕೂಡ ಇದ್ರ ಬಗ್ಗೆ ಸ್ವಲ್ಪ ಕಂಪ್ಲೀಟ್ ಆಗಿ ಚರ್ಚೆ ಮಾಡೋಣ. ಸೊ ತಂದೆ ತಾಯಿಗಳಾದಂತ ನಾವುಗಳು ಹೆಂಗಿರ್ಬೇಕು, ಹಾಗೆ ಮಕ್ಳುಗಳು ಫಸ್ಟ್ ಅರ್ಥ ಮಾಡ್ಕೋಬೇಕು. ಈ ಒಂದು PUC result ಅಂತ ಏನಿದೆ ಅಥವಾ SSLC result ಏನಿದೆ, ಇದೇ ನಿಮ್ಮ ಜೀವನ ಅಲ್ಲ, ಓಕೆನಾ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡೋಣ. ಅಂಡ್ ಅದಕ್ಕಿಂತ ಮುಂಚೆ Gruhalakshmi ಬಗ್ಗೆ ಮಾತಾಡ್ಬಿಡ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi 19ನೇ ಕಂತಿನ ಹಣ ಇನ್ನು 4ರಿಂದ 5 ದಿನದಲ್ಲಿ ಪ್ರಾರಂಭ ಆಗುತ್ತೆ. ಈಗ ಆಲ್ರೆಡಿ ನಮ್ಮ ಇಲಾಖೆ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದಾನೇ ಅಲ್ವಾ ನಿಮ್ಗೆ ಅಕೌಂಟ್ಗಳಿಗೆ ದುಡ್ಡು ಬರುವಂತದ್ದು. ಸೊ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ಸೊ ನಾನೀಗ ಆಲ್ರೆಡಿ ಹೇಳಿದ್ದೀನಿ, ಅತಿ ಬೇಗನೆ ಈ 2-2 ಸಾವಿರ ರೂಪಾಯಿ ಹಣ 19ನೇ ಕಂತಿದ್ದು, ಅಂದ್ರೆ ಫೆಬ್ರವರಿ ತಿಂಗಳು ಹಣ ಇದು ಮಾರ್ಚಿಗೆ ಬರ್ಬೇಕಾಗಿತ್ತು, ಮಾರ್ಚಿಗೆ ಬರ್ಲಿಲ್ಲ, ಈಗ ಏಪ್ರಿಲ್ ಕೊಡ್ತೀವಿ ಅಂತ ನಾವು ಹಿಂದೆನೂ ಹೇಳಿದ್ರು. ಏಪ್ರಿಲ್ 2ನೇ ವಾರದಿಂದ ನಾವು ಸ್ಟಾರ್ಟ್ ಮಾಡ್ತೀವಿ Gruhalakshmi 19ನೇ ಕಂತನ್ನ ಅನ್ಬಿಟ್ಟು. ಸೊ ಅದೇ ರೀತಿಯಾಗಿ 4ರಿಂದ 5 ದಿನದಲ್ಲಿ ನಿಮ್ಮಗಳ ಖಾತೆಗೆ ಹಣ ಬರ್ಲಿಕ್ಕೆ ಶುರುವಾಗಿದೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಓಕೆನಾ. ಇದಂತೂ ತುಂಬಾ ಖುಷಿ ಪಡೋ ಸುದ್ದಿ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ, ಏನಪ್ಪಾ ಅಂತ ಹೇಳಿದ್ರೆ, ಸೊ ಈಗ ನಾಳೆ ಬಿಡುಗಡೆ ಆಗ್ತಾ ಇದೆ ಅಥವಾ ಇವತ್ತು Gruhalakshmi ಯೋಜನೆ ಹಣ ಬಂದಿದೆ ನೋಡಿ ಅಂತ ಅನ್ಬಿಟ್ರೆ ಒಂದ್ 80% ಜನಗಳಿಗೆ ಬಂದೇ ಬಿಡ್ತಿತ್ತು, 18ನೇ ಕಂತಾಗ್ಲಿ 17ನೇ ಕಂತಾಗ್ಲಿ. ಬಟ್ ಈಗ 19ನೇ ಕಂತಿನ ಹಣಕ್ಕೆ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ 3 ಹಂತದಲ್ಲಿ ಬಿಡುಗಡೆ ಮಾಡ್ತೀವಿ. 3 ಹಂತ ಅಂತ ಹೇಳಿದ್ರೆ ಈಗ ಮೊದಲನೇ ಹಂತ, ಈಗ 4ರಿಂದ 5 ದಿನಗಳಲ್ಲಿ ಬಿಡುಗಡೆ ಆಗತ್ತೆ 19ನೇ ಕಂತಿನ ಹಣ ಅನ್ನೋದಾದ್ರೆ, ಆ ಒಂದು ಮೊದಲನೇ ಹಂತದಲ್ಲಿ ಏನಾಗತ್ತೆ ಅಂದ್ರೆ 10 ದಿನ, ಮೊದಲನೇ ಹಂತ ಅಂತ ಅಂದ್ರೆ 10 ದಿನ, ಆ 10 ದಿನಗಳಲ್ಲಿ ಒಂದು 30ರಿಂದ 35% ಜನಗಳಿಗೆ ಅಷ್ಟೇ ಬರುತ್ತೆ, ಓಕೆನಾ? ಇಲ್ಲಿ 1 ಕೋಟಿ 20 ಲಕ್ಷ ಜನ ಗೃಹಲಕ್ಷ್ಮಿಯರು ನೀವಿದ್ದೀರಾ, 1 ಕೋಟಿ 20 ಲಕ್ಷ ಜನಗಳಿಗೆ ಇಲ್ಲಿ ಬರೋದಿಲ್ಲ. ಅಬ್ಬಬ್ಬ ಅಂದ್ರೆ ಒಂದು 40 ಲಕ್ಷ ಜನಗಳಿಗೆ ಮೊದಲನೇ ಹಂತ ಅಂದ್ರೆ ಮೊದಲನೇ 10 ದಿನಗಳಲ್ಲಿ ನಾವು ಕೊಡ್ತಾ ಇದ್ದೀವಿ ಈ ಸತಿ ಏಪ್ರಿಲ್ ತಿಂಗಳಿಂದ ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ನೆಕ್ಸ್ಟ್ ಎರಡನೇ ಹಂತದಲ್ಲಿ ಇನ್ನು ಉಳಿದಿರ್ತಾರೆ ನೋಡಿ ಒಂದು 80 ಲಕ್ಷ ಜನಗಳು, ಅದರಲ್ಲಿ ಅಗೇನ್ 40 ಲಕ್ಷ ಜನನ ಚೂಸ್ ಮಾಡ್ಕೋತಾರೆ. ಅಗೇನ್ ಮೂರನೇ ಹಂತ ಮತ್ತೆ ಈಗ 20 ದಿನ ಕಳೆದೋಯ್ತು. ಸೊ ನೆಕ್ಸ್ಟ್ 10 ದಿನದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇನ್ನು ಮಿಕ್ಕಿರೋರು ಯಾರ್ಯಾರೆಲ್ಲ ಇರ್ತೀರಾ ಅವ್ರೆಲ್ರಿಗೂ ಕೂಡ ನಾವು Gruhalakshmi ಯೋಜನೆ 19ನೇ ಕಂತಿನ ಹಣವನ್ನ ಹಾಕ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಅಲ್ಲಿಗೆ ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಅಂದ್ರೆ 30 ದಿನ ಕಳೆದೋಯ್ತು. ಸೊ ಒಟ್ಟಾರೆ ಒಂದ್ಸತಿ Gruhalakshmi ಯೋಜನೆ ಹಣ ರಿಲೀಸ್ ಆಯ್ತು ಅಂದ್ರೆ 30 ದಿನ ಬೇಕು ನಿಮ್ಗಳ ಖಾತೆಗೆ 2000 ರೂಪಾಯಿ ಹಣ ಬರ್ಲಿಕ್ಕೆ, ಓಕೆನಾ? ಸೊ ಈಗ ನಿಮಗೆ ಇನ್ನೊಂದು ಅನ್ಸುತ್ತೆ, ಅನಿತಾ ಈಗಿನ್ನೇನು ಅದೇ ತರ ಅಲ್ವಾ ಕೊಡ್ತಿರೋದು, 16, 17, 18 ಕೂಡ ಬರೋರ್ಗೇನೋ ಫಸ್ಟ್ ಬಂದ್ಬಿಡುತ್ತೆ, ನಮ್ಗಳಿಗೆ ಒಂದ್ ತಿಂಗಳಾದ್ರೂ 17ನೇ ಕಂತು ಬಂದಿಲ್ಲ, 18ನೇ ಕಂತು ಬಂದಿಲ್ಲ ಅಂತ ಅನ್ಬಿಟ್ಟು ಇದುವರೆಗೂ ಅವ್ರು ಮಾಡ್ತಿದ್ದಿದ್ದು ಇದೇ ಕೆಲಸ, ಆದ್ರೆ ಬಾಯ್ ಬಿಟ್ಟು ಹೇಳ್ತಾ ಇರ್ಲಿಲ್ಲ. ಬಟ್ ಇವಾಗ ನೇರವಾಗಿನೇ ಹೇಳ್ತಾ ಇದ್ದಾರೆ, ಹಂತ ಹಂತವಾಗಿ ನಾವು 40ರಿಂದ 50 ಲಕ್ಷ ಜನಗಳಿಗೆ 10 ದಿನ 10 ದಿನ ಭಾಗ ಮಾಡ್ಕೊಂಡು ಈಗ Gruhalakshmi ಯೋಜನೆ ಹಣವನ್ನ ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಇದು ಲೇಟೆಸ್ಟ್ ಆಗಿ ಬಂದಿರುವಂತ ಅಪ್ಡೇಟು. ಸೊ ಅದಕ್ಕೆ ಹೇಳಿರೋ ರೀತಿನಲ್ಲಿ 4ರಿಂದ 5 ದಿನದ ಒಳಗಡೆ ಏನ್ ಹೇಳಿದಿರೋ ದಯವಿಟ್ಟು ಗೃಹಲಕ್ಷ್ಮಿಯರಿಗೆ 2-2 ಸಾವಿರ ರೂಪಾಯಿ 19ನೇ ಕಂತಿನ ಹಣ ಹಾಕ್ಲಿ ಅಂತಾನೆ ನಾವು ಕೂಡ ನಮ್ಮ ವಿಡಿಯೋ ಮುಖಾಂತರ ಕೇಳ್ಕೊತೀವಿ. ಈಗ 4ರಿಂದ 5 ದಿನ ಅಂದ್ಬಿಟ್ಟು ಮತ್ತೆ ಇನ್ನೊಂದು ವಾರ ಬಿಟ್ಬಿಟ್ಟು ಏನೋ ಟೆಕ್ನಿಕಲ್ ಎರರ್ ಇತ್ತು ಹಾಕಕ್ಕಾಗ್ಲಿಲ್ಲ, ಇನ್ನೊಂದು 15 ದಿನ ಬಿಟ್ಟು ಹಾಕ್ತೀವಿ ಅಂತ ದಯವಿಟ್ಟು ಸರ್ಕಾರದಿಂದ ಹೇಳಬೇಡಿ. ಇದು ನಮ್ಮ ಜನಗಳ ಅಭಿಪ್ರಾಯ ಮತ್ತೆ ನನ್ನ ಒಂದು ಕೋರಿಕೆ ಸರ್ಕಾರಕ್ಕೆ, ಓಕೆನಾ ಫ್ರೆಂಡ್ಸ್? ನಿಮ್ಗೆ ಏನ್ ಅನ್ಸುತ್ತೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸದ್ಯಕ್ಕೆ Gruhalakshmi ಯೋಜನೆದು ಇಷ್ಟ ಆಯ್ತಲ್ವಾ? ಅಂಡ್ 18ನೇ ಕಂತಿನ ಹಣ ಏನಾದ್ರೂ ಇನ್ನೂ ಬಂದಿಲ್ಲ ಅಂತ ಅಂದ್ರೆ ಭಯ ಪಡಬೇಡಿ. 19ನೇ ಕಂತಿನ ಹಣ ಹಾಕೋ ಮುಂಚೆ ಖಂಡಿತವಾಗ್ಲೂ ನಿಮ್ಗೆ 18ನೇ ಕಂತಿನ ಹಣ ಬಂದೇ ಬರುತ್ತೆ. ಯಾಕೆಂದ್ರೆ 18ನೇ ಕಂತಿನ ಹಣ ಆದಷ್ಟು 99% ಜನಗಳಿಗೆ ಖಂಡಿತ ತಲುಪಿದೆ. ಸೊ ಅದಕ್ಕೆ ಪ್ರೂಫ್ ಕೂಡ ಕೊಟ್ಟಿದ್ದಾರೆ. ಕೇವಲ ಬಂದಿಲ್ಲ ಅಂದ್ರೆ 1% ಜನ, ಅಲ್ಲಿಗೆ ಒಂದು 10-20 ಸಾವಿರ ಜನಗಳಿಗೆ ಬಂದಿರೋದಿಲ್ಲ. ಸೊ ನಿಮಗೆ ಏನಾದ್ರೂ ಬಂದಿಲ್ಲ ಅಂದ್ರೆ ಈ 19ನೇ ಕಂತಿನ ಹಣದ್ರೊಳಗಡೆ ಕೊಟ್ಬಿಡ್ತಾರೆ, ಓಕೆನಾ? ಸೊ ಇದಿಷ್ಟು ಈಗ Gruhalakshmi ಬಗ್ಗೆ ನಾವು ಬಿಟ್ಬಿಡೋಣ. ಸೊ ನೆಕ್ಸ್ಟ್ ನೋಡೋದಾದ್ರೆ ನಿಮ್ಗೆ ಎಲ್ರಿಗೂ ಕೂಡ ಗೊತ್ತಿದೆ, ಕಳೆದ 3-4 ದಿನದ ಹಿಂದೆಯಿಂದನೂ ಕೂಡ PUC result ಬಗ್ಗೆನೇ ಚರ್ಚೆ ಆಗ್ತಾ ಇದೆ. ಯಾಕೆಂದ್ರೆ ರಿಸಲ್ಟ್ ಬಂದಿದೆ ಮಕ್ಕಳದು. ಹೆಣ್ಮಕ್ಳಾಗಿರ್ಲಿ ಗಂಡ್ಮಕ್ಳಾಗಿರ್ಲಿ, ನೀವು ಫಸ್ಟ್ ಕ್ಲಾಸ್ ಆದ್ರೂ ಬರ್ರಿ ಅಥವಾ ಡಿಸ್ಟಿಂಕ್ಷನ್ ಆದ್ರೂ ಬರ್ರಿ ಅಥವಾ ಫೇಲ್ ಆದ್ರೂ ಆಗ್ಲಿ, ದಯವಿಟ್ಟು ಈ ಹ್ಯಾಂಗ್ ಮಾಡ್ಕೊಳ್ಳೋದು ಅಂದ್ರೆ ನೇಣು ಹಾಕೊಂಡು ಸತ್ ಬಿಡೋದು ಅಥವಾ ಸೂಸೈಡ್ ಮಾಡ್ಕೊಳ್ಳೋದು ಅಥವಾ ಅಪ್ಪ ಅಮ್ಮನ್ ಕಣ್ಣಂಗೆ ಏನೋ ಒಂದು ಔಷಧಿ ಹೊಡೆಯೋದು, ಬಾಟ್ಲಿ ಇರುತ್ತೆ ನಿಮ್ಮ ಮನೇಲಿ ಔಷಧಿ ಇರುತ್ತೆ, ಅದನ್ನೇ ಟೊಮೊಟೊ ಹೊಡೆಯಕ್ಕೋ ಅಥವಾ ಇನ್ನೇನಕ್ಕೋ ಪಾಪ ತಂದು ಇಟ್ಕೊಂಡಿರ್ತಾರೆ, ಅದನ್ನ ನೀವು ಕುಡಿದು ಸತ್ತೋಗ್ಬಿಟ್ರೆ ಸೊ ನಿಜವಾಗ್ಲೂ ಹೆತ್ತವ್ರು ಏನಾಗ್ಬೇಕು ನಿಮ್ಗಳನ್ನ? ಸೊ ದಿನೇ ದಿನೇ ಇವಾಗಂತೂ ನಡೀತಾ ಇರೋದೇ ಇದು. ಸೊ ನಿಜವಾಗ್ಲೂ ಇದನ್ನ ತಂದೆ ತಾಯಿಗಳು ಮತ್ತೆ ಮಕ್ಕಳಿಗೆ ಹೇಳೋದ್ಕಿಂತ ಮುಂಚೆ ಸರ್ಕಾರಕ್ಕೆ ಹೇಳ್ಬೇಕು. ನನ್ನ ಉದ್ದೇಶ ಇಲ್ಲಿ ಏನಿದೆ ಅಂತ ಕೇಳೋದಾದ್ರೆ, ಸೊ ಈ ರಿಸಲ್ಟ್ ಬರೋದ್ಕಿಂತ ಮುಂಚೆ ಈ ಕಾಲೇಜು ಸ್ಕೂಲ್ಗಳಲ್ಲೇ, ಓಕೆನಾ, ಸೊ ಅವ್ರವ್ರ ಸ್ಕೂಲು ಅಥವಾ ಅವ್ರವ್ರ ಕಾಲೇಜಲ್ಲಿ ಟೀಚರ್ಸ್ಗಳಾಗಿರ್ಲಿ ಅಥವಾ ಸರ್ಕಾರದಿಂದನೇ ಇದಕ್ಕೆ ಅಂತ ಹೇಳಿ ಒಂದು ಸಭೆ ತರ ಮಾಡಬೇಕು. ಅಂದ್ರೆ ಇನ್ ಕೇಸ್ ಮಕ್ಕಳು ನೀವು ಫೇಲ್ ಆದ್ರೂ ಕೂಡ ಯಾರು ಭಯ ಪಡಬೇಡಿ, ಅಥವಾ ಯಾರು ಯೋಚನೆ ಮಾಡಬೇಡಿ, ಅಥವಾ ಯಾರು ಸಾಯೋ ನಿರ್ಧಾರವನ್ನ ಕೈಗೊಳ್ಬೇಡಿ. ಸೊ ನಿಮ್ಗೆ ಇನ್ನು ಮುಂದೆ ಜೀವನ ಇದೆ. ಸೊ ಅವ್ರಿಗೆ ಒಂದ್ ಸ್ವಲ್ಪ ಧೈರ್ಯ ತುಂಬೋ ತರ ಖಂಡಿತವಾಗ್ಲೂ ಇದಕ್ಕೆ ಅಂತಾನೆ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೋಬೇಕು, ಸರ್ಕಾರದಿಂದನೇ ಇದನ್ನ ಮಾಡ್ಬೇಕು. ಇಲ್ಲ ಅಂತ ಅಂದ್ರೆ ನೋಡಿ, ಎಷ್ಟು ಜನ, ತುಮಕೂರಲ್ಲಿ ಒಬ್ಳು, ಮೈಸೂರಲ್ಲಿ ಒಬ್ಬ, ಹಾಸನದಲ್ಲಿ ಒಬ್ರು, ಬೆಂಗಳೂರಲ್ಲಿ 10 ಜನ. ಸೊ ಈ ರೀತಿ ಮಕ್ಕಳು ಸತ್ತು ಬಿಟ್ರೆ 9 ತಿಂಗಳು ತಾಯಿ ಹೊಟ್ಟೆಲಿ ಅದು ಗಂಡೋ ಹೆಣ್ಣೋ ಇಟ್ಕೊಂಡು ನನ್ನ ಮಗ ಮಗಳು ಅಂತ ಎಷ್ಟು ಕನಸನ್ನ ಕಟ್ಕೊಂಡಿರ್ತಾರೆ. ತಂದೆ ಆದವನು ಹಗ್ಲು ರಾತ್ರಿ ದುಡ್ದು ನನ್ನ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸ್ಬೇಕು ಅಥವಾ ನನ್ನ ಮಕ್ಳಿಗೆ ಮದುವೆ ಮಾಡಿಸ್ಬೇಕು ಅಂತ ಇಡೀ ಜೀವನವನ್ನ ಹೆಂಡತಿ ಮಕ್ಳಿಗೆ ಮುಡುಪಾಗಿಟ್ಟಿರ್ತಾರೆ. ನೀವೇನೋ ಒಂದು ವಿದ್ಯಾಭ್ಯಾಸ PUC fail ಆದೆ ಅಥವಾ 10ನೇ ಕ್ಲಾಸಲ್ಲಿ ಫೇಲ್ ಆದೆ ಅಂತ ಹೇಳ್ಬಿಟ್ಟು ಈ ತರ ನಿರ್ಧಾರ ಮಾಡೋದು ಸರಿನಾ? ಅದು ನಿಮ್ಮ ಮಕ್ಳಾಗಿರ್ಲಿ ನಮ್ಮ ಮಕ್ಳಾಗಿರ್ಲಿ, ಖಂಡಿತವಾಗ್ಲೂ ಈ ರೀತಿ ಯಾರೂ ಮಾಡ್ಕೊಳಕ್ ಹೋಗ್ಬೇಡಿ. ಜೀವನ ಅನ್ನೋದು ಬರೀ ನಿಮ್ಮ PUC result ಅಲ್ಲಿ ಇರೋದಿಲ್ಲ, ಓಕೆನಾ? ಫಾರ್ ಎಕ್ಸಾಂಪಲ್ ಈಗ ಇನ್ನೊಂದು ಹೇಳ್ಬಿಡ್ತೀನಿ. ಈಗ PUCಲಿ ನೀವು ಫೇಲ್ ಆಗಿರ್ತೀರಾ ಅನ್ಕೊಳ್ಳಿ, ಇನ್ಯಾರೋ ಡಿಸ್ಟಿಂಕ್ಷನ್ ಅಲ್ಲಿ ಬಂದಿರ್ತಾನೆ. ಡಿಸ್ಟಿಂಕ್ಷನ್ ಬಂದಿರೋರೇ ಇವತ್ತು ಗೌರ್ಮೆಂಟ್ ಜಾಬ್ ಅಲ್ಲಿ ಅಥವಾ ಇನ್ನು ಅತಿ ಹೆಚ್ಚು ಲಕ್ಷ ಲಕ್ಷ ಸಂಬಳ ಪಡೋದ್ರಲ್ಲಿ ಮುಂದಕ್ಕಿರೋದೇ ಇಲ್ಲ. ಸೊ ಇಲ್ಲಿ ಫೇಲ್ ಆದಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ಲಕ್ಷಾನ್ಗಟ್ಲೆ ಸಂಬಳ ತಗೊಂಡು ಎಲ್ಲೆಲ್ಲೋ ಹೈ ಪೋಸ್ಟ್ ಅಲ್ಲಿ ಇವತ್ತು ಕೆಲಸದಲ್ಲಿ ಇರ್ತಾರೆ. ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಫೇಲ್ ಆಗಿರೋರೇನೆ ಪ್ರೈವೇಟ್ ಕಂಪ್ನಿಗಳಲ್ಲಿ ಅಥವಾ ಇನ್ನೇನೋ ಒಂದು ಓನ್ ಬಿಸ್ನೆಸ್ ನ ಮಾಡ್ಕೊಂಡು ಲಕ್ಷಾಂತರ ರೂಪಾಯಿ ದುಡಿತಾ ಇರ್ತಾರೆ. PUC ಅಥವಾ SSLC ಅಥವಾ ಡಿಗ್ರಿ ಯಾವುದೇ ಆಗಿರ್ಲಿ, ರಿಸಲ್ಟ್ ಅನ್ನೋದು ನಮ್ಮ ಜೀವನದಲ್ಲಿ ಒಂದು 5ರಿಂದ 10% ಅಷ್ಟೇನೆ. ಅದು ನಾವು ಸಾಧಿಸುವಂತದ್ದು ತುಂಬಾನೇ ಇರುತ್ತೆ. ಜೀವನದಲ್ಲಿ ಎಕ್ಸಾಮ್ ಒಂದೇ ನಮ್ಗೆ ಸಾಧನೆ ಆಗಿರೋದಿಲ್ಲ, ನಾವು ಸಾಧನೆ ಮಾಡೋದ್ ಬೇಕಾದಷ್ಟಿದೆ. ಈಗ ನನ್ನನ್ನೇ ತಗೊಳ್ಳೋಣ, ನನ್ನ ಜೊತೆ ಓದಿರೋರು ಡಿಸ್ಟಿಂಕ್ಷನ್ ಬಂದಿರೋರು ಎಷ್ಟೋ ಜನ ಇದ್ದಾರೆ. ನಾನ್ ಜಸ್ಟ್ ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ಅಷ್ಟೇನೆ, SSLC ಆಗಿರ್ಲಿ PUC ಆಗಿರ್ಲಿ. ಸೊ ಇವತ್ತು ಫಸ್ಟ್ ಕ್ಲಾಸ್ ಅಲ್ಲಿ ಬಂದು ನಾನು ಪ್ರತಿ ತಿಂಗಳು ಇವತ್ತು ಲಕ್ಷ, 2 ಲಕ್ಷ, 3 ಲಕ್ಷದವರೆಗೂ ಕೂಡ ಸಂಪಾದನೆ ಮಾಡ್ತೀನಿ. ಸೊ ನಾವು ಇವಾಗ ನಾನು ಫಸ್ಟ್ ಕ್ಲಾಸ್ ಬಂದಿದ್ನಪ್ಪ, ನನ್ನ ಫ್ರೆಂಡ್ ಯಾರೋ ಡಿಸ್ಟಿಂಕ್ಷನ್ ಬಂದ್ರು ಅಂತ ಹೇಳ್ಬಿಟ್ಟು ಸೊ ಏನೋ ಒಂದು ತಪ್ಪು ನಿರ್ಧಾರ ತಗೊಂಡು ಸತ್ತೋಗ್ಬಿಟ್ರೆ ಜೀವನ ಅಲ್ಲಿಗೆ ಮುಗ್ದೋಯ್ತು. ದಯವಿಟ್ಟು ಯಾವ ಮಕ್ಕಳು ಈ ತರ ಕೆಲಸವನ್ನ ಮಾಡಬೇಡಿ. ಈಗ ಎಲ್ಲೋ ಒಂದ್ ಕಡೆ ಅದೇ ರೀತಿ ಆಗಿರೋದು ಮೈಸೂರಲ್ಲೂ ಕೂಡ. ಫಸ್ಟ್ ಕ್ಲಾಸ್ ಬಂದಿದ್ದಾನೆ ಮಗ, ಓಕೆನಾ, ಆದ್ರೂ ಕೂಡ ಅಪ್ಪ ಅಮ್ಮ ಇಲ್ದಿದ್ದನ್ನ ನೋಡಿ, ಅವ್ರು ತೋಟಕ್ಕೆ ಹೋಗಿರೋದನ್ನ ನೋಡಿ ಮೇಣ ಹಾಕೊಂಡ್ ಸತ್ತಿದ್ದಾನೆ. ಫಸ್ಟ್ ಕ್ಲಾಸ್ ಬಂದಿರೋದು ಫಸ್ಟ್ ಕ್ಲಾಸ್ ಅಲ್ವಾ, ನೀವು ಓದಿಲ್ವಾ? ಎಲ್ರಿಗೂ ಕೂಡ ಭಗವಂತ ಒಂದೇ ತರ ಮೈಂಡ್ ಇಟ್ಟಿರೋದಿಲ್ಲ. ಸೊ ನನ್ಗೊಂಥರ ಮೈಂಡ್ ಇದೆ ಅಂದ್ರೆ ನಿಮ್ಗೊಂಥರ ಮೈಂಡ್ ಇರುತ್ತೆ. ಅಂಡ್ ತಂದೆ ತಾಯಿಗಳಾದರೂ ಅಷ್ಟೇನೆ, ಮಕ್ಳ ಮೇಲೆ ತುಂಬಾ ಪ್ರೆಷರ್ ಹಾಕೋದು ಬೇಡ. ಅವ್ರು ಎಷ್ಟು ಓದ್ತಾರೆ ಅಷ್ಟು ಓದ್ಲಿ. ಈಗ ಎಲ್ರು ನಾವು ಅಂಬಾನಿನೇ ಆಗ್ಬೇಕು ಅಂದ್ರೆ ಆಗಕ್ಕಾಗತ್ತಾ? ಇಲ್ಲ. ನಾನೇನೆ, ನೀವು ನೀವೇನೆ, ಅಂಬಾನಿ ಅಂಬಾನಿ ಒಬ್ರೇನೆ, ಹೌದಲ್ವಾ? ಭಗವಂತ ಎಲ್ರಿಗೂ ಹಣೆ ಬರ ಬೇರೆ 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 ರೀತಿನಲ್ಲಿ ಇಟ್ಟಿರ್ತಾರೆ. ಏ ಇಲ್ಲಪ್ಪ, ನನ್ ಮಗನು ಡಿಸ್ಟಿಂಕ್ಷನ್ ಬರ್ಬೇಕು, ನನ್ ಮಗಳು ಡಿಸ್ಟಿಂಕ್ಷನ್ ಬರ್ಬೇಕು ಅಂದ್ಬಿಟ್ಟು ಪ್ರತಿಯೊಬ್ಬ ತಂದೆ ತಾಯಿನೂ ಮಕ್ಳ ಮೇಲೆ ಪ್ರೆಷರ್ ಹಾಕ್ಬಿಟ್ರೆ ಆಗತ್ತಾ ಅದು? ಇಲ್ಲ. ಬರೋರೇ ಡಿಸ್ಟಿಂಕ್ಷನ್ ಬರೋರು. ಈಗ ನನ್ನ ಮಗ ಮಗಳು ಸೆಕೆಂಡ್ ಕ್ಲಾಸಲ್ಲಿ ಬಂದ್ರು ಕೂಡ ನಾವೇನ್ ಮಾಡಕ್ಕಾಗತ್ತೆ? ಏನು ಮಾಡಕ್ಕಾಗಲ್ಲ. ಮಕ್ಳಿಗೆ ಫ್ಯೂಚರ್ ತುಂಬಾನೇ ಇರುತ್ತೆ. ದಯವಿಟ್ಟು ತಂದೆ ತಾಯಿಗಳು ಕೂಡ ಈ ರೀತಿ ಪ್ರೆಷರ್ ಹಾಕೋದ್ ಬೇಡ. ಅಂಡ್ ಮಕ್ಕಳದು ತುಂಬಾ ದೊಡ್ಡ ತಪ್ಪಾಗ್ತಾ ಇದೆ ಇಲ್ಲಿ. ಸೊ ಯಾರು ಈ ನಿರ್ಧಾರವನ್ನ ದಯವಿಟ್ಟು ತಗೋಬೇಡಿ. ನಿಮ್ಮ ಅಪ್ಪ ಅಮ್ಮ ಎಷ್ಟು ಕಷ್ಟ ಅನುಭವಿಸ್ತಾರೆ ಅಂದ್ರೆ, ನಿಮ್ಮ ಸಾವನ್ನ ತಂದೆ ತಾಯಿ ಮುಂದೆ ಮಕ್ಕಳು ಸಾವನ್ನ ನೋಡೋದಿದೆಯಲ್ಲ, ಅದ್ರಂತ ನರ್ಕ ಬೇರೆ ಎಲ್ಲೂ ಇಲ್ಲ. ನಿಜವಾಗ್ಲೂ ಇವತ್ತು ನಮ್ಮ ರಾಜ್ಯದಲ್ಲಿ ನೋಡ್ತಾ ಇದ್ರೆ ನ್ಯೂಸ್ಗಳೆಲ್ಲ ಕಣ್ಣಲ್ಲಿ ನೀರು ಬರುತ್ತೆ. ಅವ್ರ ಮನೆಯವ್ರು ಅಳೋದಲ್ಲ, ನಮ್ಗಳಿಗೆ ನೀರು ಬರ್ತಾ ಇರುತ್ತೆ ಕಣ್ಣಲ್ಲಿ. ಸೊ ನಿಜವಾಗ್ಲೂ ಈ ಕೆಲಸವನ್ನ ಯಾವುದೇ ಮಕ್ಕಳು ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಸೊ ಫೇಲ್ ಆದ್ರೂ ಕೂಡ ಒಂದು ಧೈರ್ಯವನ್ನ ತಗೊಳ್ಳಿ. ಅಂಡ್ ತಂದೆ ತಾಯಿಗಳು ಕೂಡ ಧೈರ್ಯವನ್ನ ತುಂಬಿ ಮಕ್ಕಳಿಗೆ. ಅಂಡ್ ಇನ್ನೊಂದು ಒಂದು ಘಟನೆ, ಸೊ ನಮ್ಮ ಅಕ್ಕಪಕ್ಕದಲ್ಲೇ ನಾನು ಕಳೆದ 4 ವರ್ಷದಿಂದ ಕಂಪ್ಯೂಟರ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೆ ಒಂದು ಪ್ರೈವೇಟ್ ಸ್ಕೂಲಲ್ಲಿ. ಸೊ ನನಗೆ ಗೊತ್ತಿರೋ ಪ್ರಕಾರ ನಮ್ಮ ಬಿಲ್ಡಿಂಗಲ್ಲೇ ಏನಾಗಿತ್ತು ಅಂದ್ರೆ, ಸೊ ಒಂದು ಮಗು ಇನ್ನೂ ಬರೀ 5ನೇ ಕ್ಲಾಸು 6ನೇ ಕ್ಲಾಸು ಆ ಹುಡುಗಿ. ಸೊ ಒಡೆಯೋರು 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 ಅಂದ್ರೆ ತಂದೆ ತಾಯಿ, ತಂದೆಗಿನ ತಾಯಿ ಎಷ್ಟು ಹೊಡೆಯೋರು ಗೊತ್ತಾ, ನೀನ್ ಯಾಕೆ ಕ್ಲಾಸಲ್ಲಿ ಫಸ್ಟ್ ಬಂದಿಲ್ಲ? ಸೊ ನನ್ಗೆ ಹುಡುಗಿ ಸ್ಟೂಡೆಂಟ್ ಕೂಡ. ಸೊ ನಿಜವಾಗ್ಲೂ ಆ ಮಗು ಎಷ್ಟು ಕಿರ್ಚಾಡೋದು ಅಂದ್ರೆ ಮನೇಲಿ, ಅಮ್ಮ ಹೊಡಿಬೇಡ, ಯಾರಾದ್ರೂ ಇದ್ರೆ ಕಾಪಾಡಿ, ಅಯ್ಯೋಯ್ಯೋ ಅಂತ ಬಾಯಿ ಬಿಟ್ಕೊಳ್ಳೋದು. ನಿಜವಾಗ್ಲೂ ನನ್ಗೆ ಒಂದಿನ ಒಂಥರ ಕರಳು ಚುರುಕ್ ಅನ್ಸುತ್ತಲ್ವಾ, ನಮ್ಮ ಮಕ್ಳಾಗಿದ್ರೆ ಬಿಡ್ತಿದ್ವಾ ಅನ್ಬಿಟ್ಟು ಅವ್ರ ಮನೆ ಬಾಗ್ಲು ತೊಟ್ಬಿಟ್ಟು, ಯಾಕೆ ಇಷ್ಟೊಂದು ಹೊಡಿತಾ ಇದಿರಲ್ಲ ಮಗುಗೆ, ನಾನು ಅದೇ ಸ್ಕೂಲ್ ಟೀಚರ್, ಸೊ ಹಂಗಾಗಿ ನಾನು ಕೇಳಿದ್ದು, ಏ ನಿನಗೇನಾಗ್ಬೇಕಮ್ಮ, ಹೋಗಿ ಸುಮ್ಮನೆ ನೀವು ಸ್ಕೂಲಲ್ಲಿ ಟೀಚ್ ಮಾಡ್ತೀರಾ ಅಷ್ಟು ಮಾತ್ರ ಮಾಡಿ, ಇಲ್ಲಿ ನನ್ನ ಅಮ್ಮ ಮಗಳು ಸಂಬಂಧ ಇದು ಅಂದ್ಬಿಟ್ಟು ಡೋರ್ ಹಾಕೊಂಡಿದ್ರು ಅವರು. ಸೊ ಈಗ್ಲಷ್ಟು ಧೈರ್ಯ ಅಥವಾ ಈಗ್ಲಷ್ಟು ಪೊಸಿಷನ್ ಅಲ್ಲಿ ನಾನು ಇದ್ದಿದ್ರೆ ಸೊ ಏನೋ ಕತೆನೇ ಬೇರೆ ಆಗ್ತಿತ್ತು. ಅದಕ್ಕೆ ಸಂಬಂಧಪಟ್ಟಂತ ಇಲಾಖೆಗೆ ಖಂಡಿತ ಕಂಪ್ಲೇಂಟ್ ಕೊಡ್ತಾ ಇದ್ದೆ. ಸೊ ಅಥವಾ ನಮ್ಮ ಚಾನಲ್ ಅಲ್ಲೇ ಅವ್ರ ಬಗ್ಗೆ ವಿಡಿಯೋ ಹಾಕ್ಬಿಟ್ಟು ರುಬ್ಬಾಕ್ಬಿಡ್ತಿದ್ದೆ ನಿಜವಾಗ್ಲೂ. ಸೊ ಆ ರೀತಿ ತಂದೆ ತಾಯಿಗಳು ಮಾಡಬೇಡಿ, ಎಷ್ಟು ಓದ್ತಾವೋ ಅಷ್ಟು ಓದ್ಲಿ, ಅವ್ರಿಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೋ ಅದ್ರ ಕಡೆ ಗಮನ ಕೊಟ್ಬಿಡ್ಲಿ ಅವರು ನಿಜವಾಗ್ಲೂ. ಅದೇ ಕಾರಣಕ್ಕೂ ಕೂಡ ದುಡುಕಿ ನಿರ್ಧಾರವನ್ನ ಯಾರು ತಗೋಬೇಡಿ, ಅದು ಪೇರೆಂಟ್ಸ್ ಆಗಿರ್ಲಿ ಸ್ಟೂಡೆಂಟ್ಸ್ ಆಗಿರ್ಲಿ. ಸೊ ಇದು ದಯವಿಟ್ಟು ನನಗೆ ತುಂಬಾ ಬೇಜಾರಾಗ್ತಾ ಇದೆ ಇದ್ರ ಬಗ್ಗೆ ಮಾತಾಡೋದಕ್ಕೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸದ್ಯಕ್ಕೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.